ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಕಾಂಗ್ರೆಸ್ ಪಕ್ಷದ ಪರಿಶಿಷ್ಟ ಜಾತಿ ವಿಭಾಗ ಜಿಲ್ಲಾ ಕಾರ್ಯದರ್ಶಿ ಚಂದ್ರಕಾಂತ್ ನಿರಾಟೆರವರಿಗೆ ಸನ್ಮಾನ ಹಾಗೂ ಅಂಬೇಡ್ಕರ್ ಯುವ ಸೇನೆ ಎಸ್ಆರ್ಜಿ ತಾಲೂಕಾ ಸಮಿತಿ ಹುಮ್ನಾಬಾದ್ ಸಭೆ ಅತಿಥಿಗೃಹದಲ್ಲಿ ಮಾಡಲಾಯಿತು. ಇನ್ನು ಸಭೆಯ ಅಧ್ಯಕ್ಷತೆಯನ್ನು ಸುರೇಶ್ ಗಾಂಗ್ರೆ ಅಂಬೇಡ್ಕರ್ ಯುವ ಸೇನೆಯ ರಾಜ್ಯ ಉಪಾಧ್ಯಕ್ಷರು ವಹಿಸಿದರು. ಇನ್ನು ಕಾಂಗ್ರೆಸ್ ಪಕ್ಷದ ಪರಿಶಿಷ್ಟ ಜಾತಿ ವಿಭಾಗದ ಜಿಲ್ಲಾ ಕಾರ್ಯದರ್ಶಿ ಚಂದ್ರಕಾಂತ್ ಆರ್ ನಿರಾಟೆ, ಅಂಬೇಡ್ಕರ್ ಯುವ ಸೇನೆ ರಾಜ್ಯಾಧ್ಯಕ್ಷರಾದಂತಹ ರಾಜ್ಕುಮಾರ್ ಗುನ್ನಳ್ಳಿ, ಜಿಲ್ಲಾಧ್ಯಕ್ಷರಾದಂತಹ ನಿತೀಶ್ ಉಪ್ಪೆ ಹಾಗೂ ದಲಿತ ಸೇನೆ ತಾಲೂಕಾಧ್ಯಕ್ಷರಾದಂತಹ ಸುನಿಲ್ ಶಿವನಾಯಕ್, ಮಹೇಂದ್ರ ಕುಮಾರ್, ಮಲ್ಲಿಕಾರ್ಜುನ್ ಮತ್ತಿತರರು ಈ ಸಂದರ್ಭದಲ್ಲಿ ಭಾಗವಹಿಸಿದರು. ಇನ್ನು ನೂತನ ಪದಾಧಿಕಾರಿಗಳ ಹೆಸರು ಹೀಗಿವೆ: ನೀಲ್ಕಂಠ ಶೆಟ್ಟಿ ಜಿಲ್ಲಾ ಉಪಾಧ್ಯಕ್ಷರು, ಶರಣಪ್ಪ ಮೇತ್ರೆ ತಾಲೂಕಾಧ್ಯಕ್ಷರು, ಉಮೇಶ್ ಖಂದಾರಿ ಕಂದಗೋಳ್, ಪ್ರಶಾಂತ್ ಖಂದಾರಿ, ದೇವೇಂದ್ರ ಖಂದಾರಿ, ಶಂಭುಲಿಂಗ ಖಂದಾರಿ, ಭೀಮ್ಶಾ ಮೊಳಕೆರೆ ಕಂದಗೋಳ್, ರಾಜ್ಕುಮಾರ್ ಮೊಳಕೆರೆ ಕಂದಗೋಳ್, ಚಂದ್ರಕಾಂತ್ ನಿಟ್ಟೂರೆ ಸಿತ್ತಾಳ್ಗೆರೆ, ರಾಜ್ಕುಮಾರ್ ಮಾಳ್ಗೆ, ಸುನಿಲ್ ಕುಮಾರ್ ನಿಟ್ಟೂರೆ, ಪ್ರಶಾಂತ್ ಮಾಳ್ಗೆ, ಧೂಳಪ್ಪ ತಾಳ್ಮಡ್ಗೆ. ಇಂತಹ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ರಾಜ್ಯ ಅಧ್ಯಕ್ಷರಾದ ರಾಜು ರಾಜ್ಕುಮಾರ್ ಗೋರ್ನಳ್ಳಿ ಅವರೇ ಹಾಗೂ ನಮ್ಮ ಚಂದ್ರಕಾಂತ್ ಹಿರಟ್ಟಿ ಅವರೇ ಹಾಗೂ ಮಲ್ಲಿಕಾರ್ಜುನ್ ದಲಿತ ಮುಖಂಡರು ಹಾಗೂ ಶಿವಾನಂದ ಕಟ್ಟಿಮನಿ ಅವರೇ ಹಾಗೂ ಸಂತೋಷ್ ಅವರೇ, ನೀಲ್ಕಂಠ ಅವರೇ ಹಾಗೂ ಶಿವರಾಜ್ ಸುಂದರ್ಕೇರ್ ಅವರೇ, ನಿತೀಶ್ ಅವರೇ, ಇವತ್ತಿನ ಉದ್ದೇಶ ಒಂದೇ, ನಮ್ಮ ಜಿಲ್ಲೆಯಲ್ಲಿ ನೂತನವಾಗಿ ಎಸ್ ಸಿ ಮೋರ್ಚಾದ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ.
ನಿತೀಶ್.
ನಮ್ಮ ತಾಲೂಕು ವತಿಯಿಂದ ನಮ್ಮ ಅವರಿಗೆ ನಾವು ತಾಲೂಕಾ ಪರವಾಗಿ ಅಭಿನಂದನಿಸ್ತೇವೆ. ಅದೇ ರೀತಿಯಾಗಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಅಂಬೇಡ್ಕರ್ ಯೋಜನೆ ನೂತನವಾಗಿ ಉಮೇಶ್ ಅವರಿಗೆ ಏನಾದ್ರು ಆಯ್ಕೆ ಮಾಡ್ಕೊಳ್ಳಕ್ಕೆ ಬಂದಿದ್ದಾರೆ ರಾಜ್ಯಾಧ್ಯಕ್ಷರು. ಮುಂದೆ ಬರ್ತಕ್ಕಂಥ ದಿನದಲ್ಲಿ ಅವರೆಲ್ಲ ನಾಯಕತ್ವದಲ್ಲಿ ಒಳ್ಳೆ ರೀತಿಯಲ್ಲಿ ನೀವು ನಡ್ಸ್ಕೊಂಡು ಹೋಗ್ಬೇಕು. ಮತ್ತು ಅದೇ ರೀತಿ ಪ್ರತಿಯೊಂದು ಗ್ರಾಮಕ್ಕೆ ಹೋಗಿ ಏನದಂದ್ರೆ ಅವ್ರು ಆದೇಶ ಮಾಡಿದಾರೆ, ಅವರಿಗೆ ಗ್ರಾಮ ಶಾಖೆ ಆಗಬೇಕು ಮತ್ತು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೇಕಂತೇಳಿ ಅವ್ರು ನಮ್ಗೆ ಆದೇಶ ಮಾಡಿದ್ದಾರೆ. ಅದಕ್ಕೆ ತಾವೆಲ್ಲರೂ ಒಳ್ಳೆ ರೀತಿಯಲ್ಲಿ ನಡೆಸ್ತಾರೆ ಅಂತೇಳಿ ನಮಗೊಂದು ನಂಬಿಕೆ ಇದೆ. ಅದೇ ರೀತಿ ಹೀಗೆ ಕೆಲವೇ ನಿಮಿಷದಲ್ಲಿ ನಮ್ಮ ನೀಲ್ಕಂಠ ಅವರು ಹುಟ್ಟುಹಬ್ಬ ಭೀ ಆಚರಣೆ ಮಾಡಿದ್ರು ಅವ್ರ ನೇತೃತ್ವದಲ್ಲಿ. ಮತ್ತ ಮುಂದೆ ಪ್ರತಿಯೊಂದು ಯಾವುದೇ ಇರಲಿ, ಸುಮಾರು ನಾವೇನದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಏನದ ಅವ್ರ ಜೊತೆಲೇ ಇದ್ದೆವು. ಯಾವುದೋ ಏನದ ಕಪ್ಪು ಚುಕ್ಕಿ ಅಲ್ಲದೇನೆ ಅವರು ಜಿಲ್ಲೆಯಲ್ಲಿ ಒಳ್ಳೆ ಒಂದು ಸಂಘರ್ಷ ಮಾಡ್ತಾ ಇದ್ದಾರ. ಅದಕ್ಕೆ ಅದು ಗುರುತಿಸಿ ಆ ಅವ್ರಿಗೆ ಏನದ ನಮ್ಮ ಜಿಲ್ಲಾ ನಾಯಕತ್ವ ಕೊಟ್ಟರು ಪಕ್ಷದಲ್ಲಿ. ಅದಕ್ಕೆ ನಮ್ಮದೇ ನಾಯಕರ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಮತ್ತು Chandrashekhar Patil, M L C Bhimrao Patil, Abhishek Patil, ನಮ್ದು ಅವ್ರ ನೇತೃತ್ವದಲ್ಲಿ ನಾವೆಲ್ಲರೂ ಈ ಎಸ್ ಸಿ ಸಮುದಾಯದ ಏನ್ ಪಕ್ಷಕ್ಕೆ ನಾವು ಬಲವರ್ಧನೆ ಮಾಡ್ತಾರೆ. ಎಲ್ಲ ಹಳ್ಳಿ ಹಳ್ಳಿಗೆ ಹೋಗಿ ಏನದಂದ್ರೆ ನಮ್ಮ ತಾಲೂಕದಲ್ಲಿ ನಾವು ಅವ್ರಿಗೆ ಏನದಂದ್ರೆ ಆ ಅವ್ರು ಯಾವ ಟೈಪ್ ಸಜೆಷನ್ ಕೊಡ್ತಾರ ನಾವೆಲ್ಲ ನಾವು ಶಾಖೆ ಮಾಡ್ತೇವೆಲ್ಲ. ಮತ್ತೆ ಹೀಗೆ ಅವ್ರ ಕೈಲಿ ಏನದ ಅಂದ್ರೆ ರಾಜ್ಯಾಧ್ಯಕ್ಷರು ಏನದ ಅಂದ್ರೆ ಉಮೇಶ್ ಅವ್ರಿಗೆ ಏನದ ಅವ್ರಿಗೊಂದು ಸನ್ಮಾನ ಮಾಡ್ಬೇಕು ಅಂತ ನಾ ಹೇಳ್ಬೇಕು. ಹಂಚ್ಕೊಳ್ಬೇಕು.
ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಚರಣದಲ್ಲಿ ವಂದಿಸುತ್ತಾ, ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ಹುಮನಾಬಾದ್ ತಾಲೂಕಿನಲ್ಲಿ ಅತಿಥಿಗೃಹದಲ್ಲಿ ಒಂದು ಸುರೇಶ್ ಕಾಂಗ್ರೆ ರಾಜ್ಯ ಉಪಾಧ್ಯಕ್ಷರ ಏನು ಅಧ್ಯಕ್ಷತೆಯಲ್ಲಿ ಸಭೆ ಕರೆಯಲಾಗಿದೆ. ಈ ಸಭೆಯಲ್ಲಿ ಏನದ ತಾಲೂಕಾ ಉಪಾಧ್ಯಕ್ಷರಾಗಿ ಉಮೇಶ್ ಕಂದಾರಿ ಕಂದಗೋಳ ಅವರನ್ನು ನೇಮಕ ಮಾಡಲಾಗಿದೆ. ಹಾಗೂ ಇವತ್ತ ಎರಡೆರಡು ಸಭೆ ಕರೆದಿದ್ದಾರೆ. ಹಾಗೂ ತಾಲೂಕಾ ಸಮಿತಿಯಿಂದ ಇವತ್ತ ನಮ್ಮ ಚಂದ್ರಕಾಂತ್ ಆರ್ ರೆಡ್ಡಿ ಅವರು ಜಿಲ್ಲಾ ಕಾರ್ಯ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ದಾರೆ. ಇದು ತಾಲೂಕಾ ಸಮಿತಿಯಿಂದ ಏನಾದ ಅವರಿಗೆ ಸನ್ಮಾನ ಕೂಡ ಇಟ್ಕೊಂಡಿದ್ದಾರೆ. ಅವರು ಸುಮಾರು ಮೂವತ್ತೈದು ವರ್ಷದಿಂದ ಹಗಲಿರುಳು ಸಾರ್ವಜನಿಕರ ಅಭಿವೃದ್ಧಿಗಾಗಿ ಹಾಗೂ ಬಡವರ ಸಲುವಾಗಿ ತನು ಮನ ಧನದಿಂದ ಬಹಳಷ್ಟು ಸರ್ಕಾರದ ಏನು ಸವಲತ್ತುಗಳಿದ್ರು ಏನದ ಸಾರ್ವಜನಿಕರಿಗೆ ಏನದ ಸಮಯಕ್ಕೆ ತಲುಪಿಸುವಂತ ಕೆಲಸ ಮಾಡಿದ್ದಾರೆ. ಅದರ ಸಲುವಾಗಿ ಏನದ ಅವರಿಗೆ ಒಂದು ಇವರು ಒಂದು ನಿಷ್ಠೆ ನೋಡಿ ಕಾಂಗ್ರೆಸ್ ಪಕ್ಷದವರು ಇವರಿಗೆ ಏನದ ಒಂದು ಜಿಲ್ಲಾ ಕಾರ್ಯದರ್ಶಿಯಾಗಿ ಏನದ ನೇಮಕ ಮಾಡಿದ್ದಾರೆ ಎಸ್ ಸಿ ವಿಭಾಗದಲ್ಲಿ. ಅದರ ಸಲುವಾಗಿ ಇವತ್ತಿನ ದಿವಸ ಇವರಿಗೆ ಏನಾದ ಸನ್ಮಾನ ಕೂಡ ಇಟ್ಕೊಂಡಿದ್ದಾರೆ ನಮ್ಮದು ತಾಲೂಕಾ ಹುಮನಾಬಾದ್ ಸಮಿತಿಯಿಂದ. ಅವರಿಗೆ ಏನಾದ್ರು ಸನ್ಮಾನ ಮಾಡಿ ಇದು ಮಾಡ್ಬೇಕಂತೇಳಿ ನಾನು ಇಷ್ಟು ಮಾತಾಡಿ ನಾನು ಮುಗಿಸ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ.
ತಾಲೂಕಿನ ಅತಿಥಿ ಗೃಹದಲ್ಲಿ ಇವತ್ತು ಸುರೇಶ್ ಗಾಂಧಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಅಂಬೇಡ್ಕರ್ ಯುವ ಸೇನೆ ಎಸ್ ಆರ್ ಜಿ ಸಂಘಟನೆಯ ನೂತನ ಪದಾಧಿಕಾರಿಗಳ ಒಂದು ಆಯ್ಕೆ ಕುರಿತು ಒಂದು ಸಭೆಯನ್ನ ಹಮ್ಮಿಕೊಂಡಿದ್ದಾರೆ. ಪ್ರಯುಕ್ತ ನಾನು ಸುರೇಶ್ ಗಾಂಧಿ ಮತ್ತು ಹುಮನಾಬಾದ್ ಟೀಮ್ ಎಲ್ಲ ನನ್ನ ಗೆಳೆಯರಿಗೆ, ಸಂತೋಷ್ ಅವರಿಗೂ ಮತ್ತು ನೀಲ್ಕಂಠ ಅವರಿಗೂ ಎಲ್ರಿಗೂ ಕೂಡ ಧನ್ಯವಾದಗಳು. ಜೈ ಭೀಮ್ ಅಂತ.
ಎರಡೇ ಎರಡು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಈಗಾಗಲೇ ಹುಮ್ನಾಬಾದ್ ಸುಮಾರು ವರ್ಷಗಳಲ್ಲಿ ನಾವು ಬಂದಿದ್ದೀವಿ, ಚಿರಪರಿಚಿತರಿದ್ದೀನಿ. ನನ್ನನ್ನ ಇವತ್ತಿನ ದಿವಸ ಹುಮ್ನಾಬಾದ್ ಕರೆಸಿ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಕ್ಕಾಗಿ ಕೂಡ ನಾನು ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಂಧುಗಳೇ, ಸುಮಾರು ನಾನು ಮೂವತ್ತೈದು ವರ್ಷದಿಂದ ಈ ಸಂಘಟನೆಯಲ್ಲಿ ಬಹುಜನ ಸಮಾಜ ಪಕ್ಷ ಮತ್ತು ದಲಿತ ಸಂಘರ್ಷ ಸಮಿತಿ, ಆಮೇಲೆ ದಲಿತ ಸೇನೆ, ಅಂಬೇಡ್ಕರ್ ಯುವ ಸೇನೆ, ಈ ಎಲ್ಲ ಸಂಘಟನೆಗಳಲ್ಲಿ ಕಾರ್ಯ ನಿರ್ವಹಿಸಿದ್ದೇನೆ. ಆದರೆ ನಾವು ಯಾವಾಗಲೂ ಕೂಡ ಸಂಘಟನೆ ಸಮಾಜ ಒಂದು ಹಿತಕ್ಕಾಗಿ, ನಮ್ಮವರ ಒಂದು ಹಿತಕ್ಕಾಗಿ, ಸಾಮಾಜಿಕ ಮತ್ತು ಆರ್ಥಿಕ ಅವರನ್ನ ಬಲಪಡಿಸುವಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಯಾವತ್ತೂ ಕೂಡ ನನ್ನ ಸೇವೆಯಲ್ಲಿ ನಾನು ಯಾವುದೇ ಒಂದು ಕೆಟ್ಟ ಕೆಲಸದಲ್ಲಿ ನಾವು ಕೈ ಹಾಕಿಲ್ಲ. ಇಲ್ಲಿವರೆಗೂ ಕೂಡ ಯಾರೇ ಕೂಡ ನನ್ನ ಕಡೆ ಹಿಂಗೆ ಒಟ್ಟು ಮಾಡಿ ನಿರಾಟದಿಂದ ಕೆಲಸ ಮಾಡಿದ್ರಪ್ಪ ಅಂತಕ್ಕಂಥ ಒಂದು ಆ ಒಂದು ಯಾವುದೇ ಇಲ್ಲಿವರೆಗೂ ಕೂಡ ಹೇಳ್ತಾ ಇದ್ದೀನಿ, ಯಾವುದೇ ಒಂದು ಕಪ್ಪು ಚುಕ್ಕಿ ತರ್ತಕ್ಕಂಥ ಒಂದು ಕೆಟ್ಟ ಕೆಲಸದಲ್ಲಿ ಇಲ್ಲಿ ಕೂಡ ನಾನು ಇನ್ವಾಲ್ವ್ ಆಗಿಲ್ಲ. ಮತ್ತೆ ಸುಮಾರು ಒಂದು ಹದಿನೈದು ವರ್ಷದಿಂದ, ಹದಿನೈದು ವರ್ಷ ಸುಮಾರು ಇಪ್ಪತ್ತು ವರ್ಷದಿಂದನೇ ಈಗ ನಾನು ಕಾಂಗ್ರೆಸ್ ಪಕ್ಷದ ಒಂದು ಸಕ್ರಿಯ ಕಾರ್ಯಕರ್ತನಾಗಿ ಉಳ್ಕೊಂಡಿದ್ದೆವು. ಆದ್ರೆ ಮೆಂಬರ್ಶಿಪ್ ಇದ್ದಿಲ್ಲ ನಮ್ಗೆ. ಈಗ ನಮ್ಮ ಸೇವೆಯನ್ನು ಹೊರಗಿನಿಂದಲೇ ನಾವು ಸಂಘಟನೆ ಮಾಡ್ಕೊತಾ ಕಾಂಗ್ರೆಸ್ ಕೂಡ ವರ್ಕರ್ ಅಂತೇಳಿ ನಾವು ಕೆಲಸ ಮಾಡಿದ್ದೇವೆ. ಸುಮಾರು ಎಲ್ಲ ಪ್ರತಿಯೊಂದು ಎಲೆಕ್ಷನ್ ಅಂತ ಟಿ ಪಿ ಆಗಲಿ, ಎಂ ಪಿ ಆಗಲಿ, ಎಮ್ ಎಲ್ ಎ ಆಗಲಿ, ಝೆಡ್ ಪಿ ಆಗಲಿ, ಎಲ್ಲ ಚುನಾವಣೆಯಲ್ಲಿ ಮತ್ತು ಕಾಂಗ್ರೆಸ್ ಪಕ್ಷದ ಯಾವುದೇ ಹೋರಾಟದಲ್ಲಿ ಕೂಡ ನಾವು ಸಕ್ರಿಯವಾಗಿ ಭಾಗವಹಿಸಿಕೊಂಡಿದ್ದೀವಿ. ಈ ನನ್ನ ಒಂದು ನಿಷ್ಠೆ, ಒಂದು ಪ್ರಾಮಾಣಿಕ ಒಂದು ಸೇವೆಯನ್ನು ನೋಡಿಕೊಂಡು ನಮ್ಮ ನಾಯಕರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಅರಣ್ಯ ಸಚಿವರು ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು ನಮ್ಮ ಮೇಲೆ ವಿಶ್ವಾಸ ಇಟ್ಟು ನಮ್ಮ ಕಾರ್ಯವೈಖರಿಯನ್ನು ನೋಡಿಕೊಂಡು ನನಗೆ ಜಿಲ್ಲಾ ಪ್ರಧಾನ ಜಿಲ್ಲಾ ಕಾರ್ಯದರ್ಶಿ ಹುದ್ದೆಗೆ ನೇಮಕ ಮಾಡಿದ್ದಾರೆ. ಅದೇ ರೀತಿ ಅದರಿಂದ ಅಶೋಕ್ ಖೇಣಿಯವರ, ನಮ್ಮ ನಾಯಕರು ಅಶೋಕ್ ಖೇಣಿಯವರು ಕೈವಾಡ ಕೂಡ, ಅವ್ರ ಸಪೋರ್ಟ್ ಕೂಡ ಇದೆ. ಆಮೇಲೆ ನಮ್ಮ ಜಿಲ್ಲಾಧ್ಯಕ್ಷರು ಸಂಜೀವ್ ಕುಮಾರ್ ಅಂತೇಳಿ ಎಸ್ ಸಿ ಮೋರ್ಚಾದು ಅವರು ಒಂದು ಬೆಂಬಲ ಮತ್ತು ವಿನೋದ್ ಅಪ್ಪಿ ಅವರ ಬೆಂಬಲ ಹಾಗೂ ರಾಜಶೇಖರ್ ಪಾಟೀಲ್ ಸಾಹೇಬ್ ಕೂಡ ನಮಗೆ ಬಹಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಈ ಒಂದು ಹುದ್ದೆ ನಮ್ಗೆ ಸಿಗ್ಬೇಕಾದ್ರೆ ಎಲ್ರಿಗೂ ಕೂಡ ನನ್ನ ಪರವಾಗಿ ಇನ್ನೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಾನು ಆದಷ್ಟು ಬೇಗ ಆದಷ್ಟು ಒಳ್ಳೆ ರೀತಿಯಿಂದ ಕಾಂಗ್ರೆಸ್ನಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನು ಕೊಡ್ತಕ್ಕಂಥ, ಪಕ್ಷ ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ನಿರ್ವಹಿಸಿ ಒಳ್ಳೆ ಕೆಲಸ ಮಾಡಲಿಕ್ಕೆ ಇಷ್ಟಪಡ್ತೇನೆ ಅಂತ ತಮ್ಮ ಹೇಳಕ್ಕೆ ಬಯಸ್ತಾ, ಇವತ್ತಿನ ದಿನ ಮೇನ್ ಅಂಬೇಡ್ಕರ್ ವಿಷಯ ಕಾರ್ಯಕರ್ತರ ಒಂದು ಸಭೆಯಲ್ಲಿ ನೂತನವಾಗಿ ಪದಾಧಿಕಾರಿ ಆಗಿ ನೇಮಕ ಆಗಿರ್ತಕ್ಕಂಥ ಶರಣಪ್ಪ ಮೇತ್ರೆ, ಇವರು ತಾಲೂಕು ಅಧ್ಯಕ್ಷರು ಮೊದಲಿಂದಲೇ ಇದ್ದಾರೆ. ಅವರು ಊರಲ್ಲಿ ಯಾರೋ ತೀರ್ಕೊಂಡಿದ್ದಾರೆ ಅಂತ ಹೇಳಿದ್ರು, ಆ ಒಂದು ಕಾರಣ ಬರ್ಲಿಕ್ಕಾಗಿಲ್ಲ. ಆಮೇಲಿಂದ ಉಮೇಶ್ ಭಂಡಾರಿ ಅವರನ್ನ ತಾಲೂಕಾ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೇವೆ. ಅವರಿಗೆ ನನ್ನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆಮೇಲೆ ಆಮೇಲೆ ಇವರನ್ನು ಹೊರತುಪಡಿಸಿ ಹುಮನಾಬಾದ್ ತಾಲೂಕದ ತಾಲೂಕು ಪದಾಧಿಕಾರಿಗಳು ಕೆಳಕಂಡಂತೆ ಇದ್ದಾರೆ. ಪ್ರಶಾಂತ್ ಕಂದಾರಿ ಕಂದಗೂರು, ದೇವೇಂದ್ರ ಕಂದಾರಿ ಕಂದಗೂರು, ಶಂಭುಲಿಂಗ್ ಕಂದಾರಿ, ಭೀಮಶ ಮೊಳಕೇರ, ರಾಜ್ಕುಮಾರ್ ಮೊಳಕೇರ, ಚಂದ್ರಕಾಂತ್ ನಿಟ್ಟೂರೆ ಚಿಕ್ಕಾಗೇರ, ರಾಜ್ಕುಮಾರ್ ಮಾಳ್ಗೆ, ಸುನಿಲ್ ಕುಮಾರ್ ಸೆಕ್ಟರೆ, ಪ್ರಶಾಂತ್ ಮಾಳ್ಗೆ, ಶರತ್ ಗುರಪ್ಪ ತಾಲೂಕು. ಇಷ್ಟು ಜನ ಕಾರ್ಯಕರ್ತರ ಒಂದು ತಾಲೂಕಾ ಸಮಿತಿಯನ್ನು ರಚನೆ ಇವತ್ತಿನ ದಿನದ ಮಾಡಲಾಗಿದೆ. ದಯವಿಟ್ಟು ಎಲ್ಲ ಪದಾಧಿಕಾರಿಗಳು, ಉಪಾಧ್ಯಕ್ಷರು, ಅಧ್ಯಕ್ಷರು ಈಗ ಹೊಸದಾಗಿ ನೇಮಕ ಆಗಿದೆ. ಒಳ್ಳೆ ಸಂಘಟನೆ ಒಂದು ಒಳ್ಳೆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಸಮಾಜದಲ್ಲಿ ಏನೇ ಅನ್ಯಾಯ ಅತ್ಯಾಚಾರ ಎಲ್ಲೇ ಆದರೂ ಕೂಡ ಮೊದಲು ಹೋಗಿ ನಿಂದಿರಬೇಕು. ಅವ್ರು ಸುಖ ದುಃಖಗಳನ್ನ, ಕಷ್ಟಗಳನ್ನ ಕೇಳಿಕೊಂಡು ಅದಕ್ಕೆ ಯಾವ ರೀತಿ ಸ್ಪಂದನೆ ಮಾಡಬೇಕು, ಯಾವ ರೀತಿ ಅವ್ರ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತಕ್ಕಂಥ ಒಂದು ರೀತಿಯಲ್ಲಿ ನೀವು ಒಳ್ಳೆಯ ಒಂದು ಕೆಲಸದಲ್ಲಿ ತೊಡಗಬೇಕು. ನಾ ಸಂಘಟನೆದಾಗ ಇದೆ ಅಂತೇಳಿ ಎಲ್ಲೆಲ್ಲಿ ಹೋಗಿ ಎಲ್ಲೆಲ್ಲಿ ಮಾಡೋದು ಬೇಡ. ಯಾಕಂದ್ರೆ ಕೆಲವು ಸಂಘಟನೆಗಳು ಬೇರೆ ನಾವು ಮಾತಾಡೋದಿಲ್ಲ, ನಮ್ದು ಅಷ್ಟೇ ನಾವು ಹೇಳೋಣ. ಸಂಘಟನೆದಾಗ ಆದ ತಕ್ಷಣ ನಾ ಸಂಘಟನೆದಾಗ ಇದ್ದೀನಿ ಅಂತೇಳಿ ಒಂದು ಲೆಟರ್ ತಗೊಂಡು ವಿಸಿಟಿಂಗ್ ಕಾರ್ಡ್ ಹಾಕೊಂಡು ಎರಡು ಎರಡು ಮಾಡ್ತಕ್ಕಂಥ ಅವು ಅವು ಕೂಡ ನಮ್ಗೆ ಗಮನ ಗಮನಕ್ಕವ. ಬಟ್ ನಮ್ಮ ಸಂಘಟನೆಯಲ್ಲಿ ಯಾರು ಈ ತರ ಅಂತ ಇಲ್ಲಿವರೆಗೆ ಅಂತ ಕೆಲಸಗಳು ಯಾರು ಮಾಡಿಲ್ಲ. ಮುಂದೆ ಕೂಡ ನೀವು ಕೂಡ ಆ ಒಂದು ಕೆಲಸದಲ್ಲಿ ತೊಡಗಬಾರ್ದು. ಸಮಾಜ ನಿಟ್ಟಿನಲ್ಲಿ ಮಹಿಳೆಯರ ಒಂದು ಅಭಿವೃದ್ಧಿಗೆ ಅವರಿಗೆ ಆರ್ಥಿಕ ಸಬಲೀಕರಣ ಮಹಿಳೆಯರಿಗಾಗಬೇಕು. ನಮ್ಮ ಜನ ಹೆಚ್ಚಿಗೆ ವಿದ್ಯಾವಂತರಾಗಬೇಕು. ವಿದ್ಯಾವಂತರಾಗಬೇಕಾದ್ರೆ ನಾವು ಶಿಕ್ಷಣ ಅತಿ ಅವಶ್ಯಕವಾದ. ನಮ್ಮ ಮಕ್ಕಳಿಗೆ ಶಿಕ್ಷಣ ವಂಚಿತರಾಗ್ತಾ ಇದ್ದಾರೆ. ಹಿಂದೇನು ಓದಿದ್ರು ನಮ್ಮ ಜನ ಈಗ ಆ ಮಟ್ಟದಲ್ಲಿ ಓದ್ತಾ ಇಲ್ಲ. ಓದೋರು ಓದ್ತಾ ಇದ್ದಾರೆ, ಒಳ್ಳೆ doctor, engineer, I A S officer. ಆದ್ರೆ ನಾವು ಪರ್ಸೆಂಟೇಜ್ ತೆಗೆದಾಗ ನಮ್ಮ ಜನ ಎಜುಕೇಶನ್ ಕಡೆ ಈಗ ಒಲವು ಹೆಚ್ಚಿಗೆ ಕಮ್ಮಿ ಆಗಿದೆ. ಬೇರೆ ಬೇರೆ ಜನ ಓದ್ತಾ ಇದ್ದಾರೆ. ಅದ್ರ ಕಡೆ ನಮ್ಮ ಜನರಿಗೆ ಓದಿಸ್ಬೇಕು. ಮಕ್ಕಳಿಗೆ ಶಾಲೆಗೆ ಹೋಗ್ಲಿಕ್ಕೆ, ಅವರಿಗೆ ಒಳ್ಳೊಳ್ಳೆ ಕೋರ್ಸ್ ಮಾಡ್ಲಿಕ್ಕೆ ನೀವು ನಿಮ್ಮ ತಿಳಿದಕ್ಕೆ ಹೇಳಬೇಕು. ಸಂಘಟನೆ ವತಿಯಿಂದ ಸಮಾಜದಲ್ಲಿ ಏನೇ ಅನ್ಯಾಯ ಅತ್ಯಾಚಾರ ಉಗ್ರವಾದ ಹೋರಾಟಗಳು ಮಾಡಬೇಕು. ಅವರಿಗೆ ಸರ್ಕಾರದ ನ್ಯಾಯ ಸಿಗುವುದಕ್ಕೆ ಪ್ರಯತ್ನ ಮಾಡಬೇಕು. ಮತ್ತು ಯಾವುದೇ ಸರ್ಕಾರ ಸವಲತ್ತುಗಳು ಬರ್ತಾವ, ಅದು ಜನರಿಗೆ ಮನೆ ಬಾಗಿಲಿಗೆ ಮುಟ್ಟಿಸ್ತಕ್ಕಂಥ ಪ್ರಯತ್ನದಲ್ಲಿ ನೀವು ಅಂಬೇಡ್ಕರ್ ಯುವಸೇನೆ ತಾಲೂಕು ಸಮಿತಿ ಸಕ್ರಿಯವಾಗಿ ಕೆಲಸ ಮಾಡಬೇಕೆಂದು ಹೇಳ್ತಾ ಇಷ್ಟು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಜೈ ಭೀಮ್ ಹೇಳ್ತಾ ಇಲ್ಲಿಗೆ.